ಏ, ಹಿಂದೆ ಬರ್ರಿ, ನೀವಿಂದ ಬನ್ನಿ ಸರ್.
ಮಾರಮ್ಮ ಟೀಮ್ ಅವರು ವೇದಿಕೆ ಹತ್ರ ಬರಬೇಕು. ಮಾರಮ್ಮ ಟೀಮ್ ಬೇಗ ನಿಲ್ಲಿಸಬೇಕು ಮಾರಮ್ಮ ಟೀಮ್ ಅವರು.
ಇವತ್ತು ನಮ್ಮ ಸಂಸದರ ಕ್ರೀಡೋತ್ಸವ ಕಾರ್ಯಕ್ರಮಕ್ಕೆ ನಮ್ಮ ಸಂಸದರಾದ ಯದುವೀರ್ ಒಡೆಯರ್ ಅವರು ಬಂದಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೂ ಕೃಷ್ಣರಾಜ ಕ್ಷೇತ್ರದ ಶಾಸಕರಾದ ಶ್ರೀವತ್ಸಣ್ಣವರು ಬಂದಿದ್ದಾರೆ, ಅವ್ರಿಗೂ ಕೂಡ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೂ ನಮ್ಮ ಬಿಜೆಪಿಯ ನಗರಾಧ್ಯಕ್ಷರು ಹಾಗೂ ನಮ್ಮ ಚಾಮರಾಜ ಕ್ಷೇತ್ರದ ಮಾಜಿ ಶಾಸಕರಾದ ನಾಗೇಂದ್ರನವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಮತ್ತೆ ನಮ್ಮ ಕೃಷ್ಣರಾಜ ಕ್ಷೇತ್ರದ ಮಂಡಲಾಧ್ಯಕ್ಷರಾದ ನಮ್ಮ ಅರಸೂರವರು, ಗೋಪಾಲ್ ಅರಸೂರವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಮತ್ತೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪ್ರಧಾನ ಕಾರ್ಯದರ್ಶಿಯಾದ ನಮ್ಮ ಕೇಬಲ್ ಮಹೇಶ್ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಮತ್ತೆ ವಾರ್ಡ್ ನಂಬರ್ 23 ಸುಬ್ರಾಯನ್ ಕೆರೆ ಮಾಜಿ ನಗರ ಪಾಲಿಕೆ ಸದಸ್ಯರಾದ ಪ್ರಮೀಳಾ ಭರತ್ರವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಮತ್ತೆ ಪೈಕಿ ರವಿ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತು ನಮ್ಮ ನಗರ ಉಪಾಧ್ಯಕ್ಷರಾದಂಥ ಹೇಮಾನಂದೀಶ್ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳು ಮತ್ತು ಬಂಧು ಮಿತ್ರರು, ಕಾರ್ಯಕರ್ತರು, ಸಾರ್ವಜನಿಕರು, ವಿಶೇಷವಾಗಿ ಯಾರು ಈ ಕ್ರೀಡೆ ಆಡೋದಕ್ಕೆ ಬಂದಿದ್ದೀರಿ ಅವರು ಕ್ರೀಡಾಪಟುಗಳು, ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತಾ ಈ ಒಂದು ಮಾತಾಡಬೇಕು ಅಂತೇಳಿ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಕೃಷ್ಣಾ ಕ್ಷೇತ್ರದ ಶಾಸಕರಿದ್ದಾರೆ ಶ್ರೀವತ್ಸ ಅವರೇ, ನಮ್ಮ ಜಿಲ್ಲಾ ಅಧ್ಯಕ್ಷರಿದ್ದಾರೆ ನಾಗೇಂದ್ರ ಅವರೇ, ಎಲ್ಲ ಮಂಡಲ ಅಧ್ಯಕ್ಷರು ಕೂಡ ಇಲ್ಲಿದ್ದಾರೆ, ಕಾರ್ಯದರ್ಶಿಗಳಿದ್ದಾರೆ, ಪಕ್ಷದ ಎಲ್ಲ ಮುಖಂಡರಿದ್ದಾರೆ. ಇಲ್ಲಿ ಉಪಸ್ಥಿತರಿರುವ ಎಲ್ಲ ನಮ್ಮ ಈ ಹಗ್ಗ ಜಗ್ಗಾಟ ಏನು ತಂಡಗಳು ಮತ್ತು ಕ್ರೀಡಾ ಅಭಿಮಾನಿಗಳಿಗೆ ನನ್ನ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳು. ಮಾಧ್ಯಮದ ಮಿತ್ರರೇ, ಇಂದು ನಮ್ಮ ಸಂಸದರ ಒಂದು ಕ್ರೀಡಾ ಮಹೋತ್ಸವ, ಇದು ಕ್ರೀಡೆಯ ಒಂದು ಪ್ರೋತ್ಸಾಹ ಕೊಡೋಕ್ಕಾಗಿ ನಮ್ಮ ಕೇಂದ್ರದಲ್ಲಿ ಪ್ರಧಾನಮಂತ್ರಿ ಅವರ ಒಂದು ನಿರ್ದೇಶನ, ಪ್ರತಿಯೊಂದು ಸಂಸದರು ತಮ್ಮ ತಮ್ಮ ಸಂಸದೀಯ ಕ್ಷೇತ್ರದಲ್ಲಿ ಇಂಥ ಪಂದ್ಯಾವಳಿಗಳನ್ನು ಏರ್ಪಡಿಸಿ ಏನು ಕ್ರೀಡಾ ಅಭಿಮಾನಿಗಳಿರ್ಬೋದು, ಕ್ರೀಡಾಪಟುಗಳಿರ್ಬೋದು, ಎಲ್ಲರಿಗೂ ಕೂಡ ಒಂದು ಪ್ರೋತ್ಸಾಹ ಕೊಡುವಂಥದ್ದು, ಒಂದು ವೇದಿಕೆ ಕೊಡುವಂಥದ್ದು ಕೆಲಸವನ್ನು ಮಾಡಬೇಕಾಗಿದೆ. ಸಂಸದೀಯ ಒಂದು ಕ್ಷೇತ್ರದಲ್ಲಿ ಒಳ್ಳೆಯ ಒಂದು ಸ್ಪರ್ಧೆ ಮಾಡಬೇಕಾಗಿದೆ. 8 ಕ್ರೀಡೆಗಳನ್ನು ಆಯ್ಕೆ ಮಾಡಿ ನಾವು ಅದರಲ್ಲಿ 4 ದೇಶಿ ಕ್ರೀಡೆಗಳು, 4 ಸಾಮಾನ್ಯ ಕ್ರೀಡೆಗಳನ್ನು ನಾವು ಆಯ್ಕೆ ಮಾಡ್ಕೋಬೋದು. ಅದರಲ್ಲಿ ಇದು ಮೊದಲನೆಯ ಒಂದು ದೇಶಿ ಕ್ರೀಡೆ. ಮೈಸೂರಿನಲ್ಲಿ ಇಷ್ಟೊಂದು ಉತ್ಸಾಹದಿದೆ ಇದಕ್ಕೆ ಅಂತ ನಮಗೆ ಗೊತ್ತಿರಲಿಲ್ಲ. ಬಹಳ ಒಂದು ತಂಡಗಳು ನಮ್ಗೆ ಸಂಪರ್ಕ ಮಾಡಿ ಕೊಡಗುವಿಂದ ಬಂದಿದ್ದಾರೆ, ಮಂಗಳೂರಿಂದ ಬಂದಿದ್ದಾರೆ, ಬಂದು ಇದರಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಬಹಳ ಒಂದು ಒಳ್ಳೆ ವ್ಯವಸ್ಥೆ ಇದೆ. ಬೇರೆ ಬೇರೆ ಜಿಲ್ಲೆಗೆ ಬೇರೆ ಬೇರೆ ಒಂದು ರೀತಿಯ ರೂಲ್ಸ್ಗಳು ಇದಾವೆ. ಈ ನಮ್ಮ ಹಗ್ಗ ಜಗ್ಗಾಟಕ್ಕೆ ಮೈಸೂರಲ್ಲಿ ಮಾಡೋದು ಕೊಡಗುವಲ್ಲಿ ಮಾಡಲ್ಲ, ಕೊಡಗುವಲ್ಲಿ ಮಾಡೋದು ಮಂಗಳೂರಲ್ಲಿ ಮಾಡಲ್ಲ. ಸೊ ಅದಕ್ಕೆ ಎಲ್ಲ ಒಂದು ಒಳ್ಳೆ ವ್ಯವಸ್ಥೆ ಮಾಡಬೇಕಾಗಿದೆ. ಬಹಳ ಉತ್ಸಾಹದಿಂದ ಜನರು ಕೂಡ ಬಂದು ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಕ್ರೀಡೆಗಾಗಿನೂ ಕೂಡ ನಾವು ಒಂದು ಒಳ್ಳೆ ವ್ಯವಸ್ಥೆಯನ್ನು ಸೃಷ್ಟಿ ಮಾಡಬೇಕಾಗಿರೋದು ಅತ್ಯವಶ್ಯ, ಇಷ್ಟೊಂದು ಉತ್ಸಾಹ ಇರುವಾಗ. ಜೊತೆಗೆ ನಮ್ಮ ಭವಿಷ್ಯದಲ್ಲಿ ಮೈಸೂರಿನಲ್ಲಿ ನಮ್ಮ ಕುಸ್ತಿ ಒಂದು ಪಂದ್ಯಾವಳಿಯನ್ನು ಮಾಡಬೇಕಾಗಿರುವಂಥದ್ದು ನಮ್ಮಲ್ಲಿ ಒಂದು ಗುರಿ ಇದೆ. ಅದನ್ನ ನಾವು ಮಾಡ್ತೀವಿ. ಬರೋ ಒಂದು ವಾರದ ಒಳಗೆ ಅದನ್ನು ಕೂಡ ನಾವು ಅನೌನ್ಸ್ ಮಾಡ್ತೀವಿ. ಜೊತೆಗೆ ಬೇರೆ ಬೇರೆ ಕ್ರೀಡೆಗಳಿಗೂ ಕೂಡ ನಾವು ಅವಕಾಶವನ್ನು ಕೊಡ್ತೀವಿ. ಅಷ್ಟು ಹೇಳ್ತಾ ಈಗಾಗಲೇ ಬ್ಯಾಡ್ಮಿಂಟನ್ನು ಮತ್ತು ಒಂದು ಮಕ್ಕಳಿಗೆ ಸೈಕ್ಲಿಂಗ್ ಅನ್ನು ಟೂರ್ನಮೆಂಟ್ ಅನ್ನು ಮಾಡಿದ್ವಿ. ಇದು ಮೂರನೇದು ಒಂದು ಎಲ್ಲ ಕ್ರೀಡೆ ಒಂದು ನೋಡುವಾಗ. ಸೊ ಆ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಸ್ಪರ್ಧೆ ಆಗಲಿ, ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸುವಂತ ಸೌಭಾಗ್ಯ ಸಿಕ್ಕಿದೆ. ಹುಣಸೂರಲ್ಲಿ ಇವತ್ತು 4-5 ಗ್ರಾಮ ಪಂಚಾಯತಿ ಉದ್ಘಾಟನೆಗಳಿದ್ದಾವೆ. ನಮ್ಮ ಕೃಷಿ ಒಂದು ಯಂತ್ರಗಳ ಒಂದು ವಿತರಣೆ ಕಾರ್ಯಕ್ರಮನೂ ಕೂಡ ಇದೆ. ಎಲ್ಲರೂ ಕೂಡ ನಾನು ಹೋಗಿ ಭಾಗವಹಿಸಬೇಕಾಗಿದೆ. ಅದಕ್ಕೆ ನಾನು ಶೀಘ್ರದಲ್ಲೇ ಹೋಗಬೇಕಾಗಿದೆ. ಆದರೆ ನೀವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದೀರ. ನಿಮಗೆ ನನ್ನ ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಜೈ ಭಾರತ್ ಮಾತೆ, ಜೈ ಕರ್ನಾಟಕ.
ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಭಾಗವಹಿಸಿದ್ದೀವಿ. ಈಗಾಗಲೇ ಅದರ ಪೂರ್ಣ ವಿವರವನ್ನು ಸಂಸದರು ಮಹಾರಾಜರು ಕೊಟ್ಟಿದ್ದಾರೆ. ಜೊತೆಗೆ ಒಂದು ಮನವಿ ಸರ್, ಮಹಿಳೆಯರಿಗೋಸ್ಕರ ದೇಶಿ ಕ್ರೀಡೆಯಲ್ಲಿ ಬರೀ ಮಹಿಳೆಯರಿಗೆ ಅಂತ ಏನಾದ್ರು ಮಾಡ್ಬೋದಾ ಅಂತ ನೋಡಿ ಸರ್. ಎಷ್ಟೊಂದು ಜನ ಮಹಿಳೆಯರು ಇವತ್ತು ಬಂದು ನಮಗೆಲ್ಲ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಒಂದು ಮಹಿಳೆಯರಿಗಾಗಿ ಒಂದು ಕಾರ್ಯಕ್ರಮ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ಧನ್ಯವಾದಗಳು ಸರ್, ನಮಸ್ಕಾರ ಎಲ್ರಿಗೂ.
ಬಹಳ ವಿಶೇಷವಾಗಿ ಮೈಸೂರಿನ ಸಂಸದರಾಗಿರ್ತಕ್ಕಂಥ ಯದುವೀರ್ ಒಡೆಯರವರು ಸಂಸದರ ಕ್ರೀಡಾ ಮಹೋತ್ಸವವನ್ನು ಮೈಸೂರಿನಲ್ಲಿ ಅತ್ಯಂತ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಈಗಾಗಲೇ 8 ಕ್ರೀಡೆಗಳನ್ನು ಆಯ್ಕೆ ಮಾಡಿ ಸಾಕಷ್ಟು ಕ್ರೀಡೆಗಳನ್ನ ಮುಗಿಸಿದ್ದಾರೆ. ಮತ್ತೆ ಒಂದು ವಿಶೇಷ ಅಂದ್ರೆ ಮಹಾರಾಜರ ಕಾಲದಿಂದಲೂ ಸಹ ಕುಸ್ತಿಗೆ ಪ್ರೋತ್ಸಾಹವನ್ನು ಮಹಾರಾಜರು ಕೊಡ್ತಿದ್ರು. ಆ ಕ್ರೀಡೆಯನ್ನು ಸಹ ಆಯ್ಕೆ ಮಾಡಿದ್ದಾರೆ. ಅದನ್ನು ಸಹ ಅವ್ರು ಕೊಡುವಂತ ಟೈಮ್ನಲ್ಲಿ ಅತ್ಯಂತ ಅದ್ದೂರಿಯಿಂದ ಮೈಸೂರಿನ ಚೆನ್ನಯ್ಯ ಕ್ರೀಡಾಂಗಣದಲ್ಲಿ ಇಲ್ಲ ದೇವರಾಜ ವಿರುದ್ಧ ಕ್ರೀಡೆ ಆ ಒಂದು ಜಾಗದಲ್ಲಿ ಅದ್ದೂರಿಯಾಗಿ ಒಂದು ಕಾರ್ಯಕ್ರಮವನ್ನು ಮಾಡೋಣ ಅಂತಕ್ಕಂಥ ಸಂದರ್ಭ ಹೇಳ್ತಾ ಬಂದಿರ್ತಕ್ಕಂಥ.
ಹಿಂದೆ ಬರ್ರಿ, ನೀವಿಂದ ಬನ್ನಿ ಸರ್.
ಮಾರಮ್ಮ ಟೀಮ್ ಅವರು ವೇದಿಕೆ ಹತ್ರ ಬರಬೇಕು. ಮಾರಮ್ಮ ಟೀಮ್, ಬೇಗ ನೋಂದಾಯಿಸಬೇಕು ಮಾರಮ್ಮ ಟೀಮ್ ಅವರು.
Chamaraja Tigers, Panthers team, Eshwar Siddappa team, Karkera Warriors, Mysuru Lions. ದಯಮಾಡಿ ಎಲ್ಲ ತಂಡದ ನಾಯಕರುಗಳು ವೇದಿಕೆ ಬಳಿ ಬರಬೇಕು. ನಿಮ್ಗೆಲ್ರಿಗ ಚಾಲನೆ ಮಾಡ್ತಾ ಇದ್ದೀವಿ. 260 ಕೆಜಿ ಒಳಗಿನ ಪಂದ್ಯಗಳು ಪ್ರಾರಂಭ ಆಗ್ತದೆ. ದಯವಿಟ್ಟು ಯಾರು ಭಾಗವಹಿಸುವಂತಹ ತಂಡದ ಕ್ಯಾಪ್ಟನ್ಸ್ಗಳು ವೇದಿಕೆ ಬಳಿ.